ಜೈ ಹಿಂದ್ ಸ್ನೇಹಿತರೆ, 2024ನೇ ಸಾಲಿನ ಭಾರತದ ಪ್ರಮುಖ ಹುದ್ದೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಪ್ರಮುಖ ಹುದ್ದೆಗಳು ಜನವರಿ 2024ರಿಂದ ಏಪ್ರಿಲ್ 2024ರವರೆಗಿನ ಕಂಪ್ಲೀಟ್ ಡೀಟೇಲ್ಸನ್ನು ನೋಡ್ತೀವಿ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದ್ದು ಮೊದಲ ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: FTTI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? FTTI ಅಂದರೆ Film and Television Institute of India, Film and Television Institute of India ಅಂತೇಳಿ. ಇದರ ಕೇಂದ್ರ ಕಚೇರಿ ಮಹಾರಾಷ್ಟ್ರದ ಪುಣೆಯಲ್ಲಿರುವಂಥದ್ದು. ಸೊ ಈ FTII ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ R Madhavan. Option D is the right answer. ಭಾರತದ ನೂತನ ಸಾಲಿಸಿಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Tushar Mehta. Option C is the right answer. ಈ ಸಾಲಿಸಿಟರ್ ಜನರಲ್ ಇದೆಯಲ್ಲ, ಇದು ಭಾರತದ ಎರಡನೇ ಅತ್ಯುಚ್ಚ ಕಾನೂನು ಅಧಿಕಾರಿಯ ಹುದ್ದೆ. ಇದು ಎರಡನೇ ಅತಿ ದೊಡ್ಡ ಕಾನೂನು ಅಧಿಕಾರಿ ಯಾರು ಕೇಳಿದ್ರೆ ಸಾಲಿಸಿಟರ್ ಜನರಲ್. ಹಾಗಾದ್ರೆ ಭಾರತದ ಮೊದಲ ಅತಿ ದೊಡ್ಡ ಕಾನೂನು ಅಧಿಕಾರಿ ಯಾವುದು ಕೇಳಿದ್ರೆ ಅಟಾರ್ನಿ ಜನರಲ್. ಅಟಾರ್ನಿ ಜನರಲ್ ಅವರ ನಂತರ ಎರಡನೇ ಅತಿ ದೊಡ್ಡ ಕಾನೂನು ಅಧಿಕಾರಿಯಾಗಿ ಸಾಲಿಸಿಟರ್ ಜನರಲ್ ಇರ್ತಾರೆ. ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು, ಕಾನೂನು ಸಲಹೆಗಳನ್ನು ಕೊಡ್ತಾ ಇರ್ತಾರೆ ಇವರು. ಸೊ ಭಾರತದ ನೂತನ ಸಾಲಿಸಿಟರ್ ಜನರಲ್ ಯಾರು ಕೇಳಿದ್ರೆ Tushar Mehta. Option C is the right answer. ಭಾರತದ 25ನೇ Director General of Indian Coast Guard, Indian Coast Guard ಇದರ 25ನೇ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rakesh Pal. Option C is the right answer. ಇದನ್ನು ನಾವು ಇಂಡಿಯನ್ ಕೋಸ್ಟ್ ಗಾರ್ಡನ್ನು ಶಾರ್ಟ್ ಆಗಿ ICG ಅಂತ ಕರಿತೀವಿ. ಇಂಡಿಯನ್ ಕೋಸ್ಟ್ ಗಾರ್ಡ್, ಈ ICGಯ ನೂತನ Director General of Indian Coast Guard, Director General ಯಾರು ಕೇಳಿದ್ರೆ ರಾಕೇಶ್ ಪಾಲ್. ಈ ಕೋಸ್ಟ್ ಗಾರ್ಡ್ ಇದೆಯಲ್ಲ, ಇಂಡಿಯನ್ ಕೋಸ್ಟ್ ಗಾರ್ಡ್ ಇದೆಯಲ್ಲ, 1978ರಲ್ಲಿ ಶುರು ಆಯ್ತಿದು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ನವದೆಹಲಿಯಲ್ಲಿ. ನೆಕ್ಸ್ಟ್ ಕ್ವಶನ್, ಭಾರತದ ನೂತನ CBI ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? CBI, Central Bureau of Investigation ಅಂತ ನಾವು ಕರಿತೀವಲ್ಲ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಭಾರತದ ನೂತನ CBI ನಿರ್ದೇಶಕರಾಗಿ ಆಯ್ಕೆಯಾದವರು Praveen Sood. Option B is the right answer, Praveen Sood. ಈ CBI ಇದೆಯಲ್ಲ, CBI April 1, 1963ರಲ್ಲಿ ಸ್ಟಾರ್ಟ್ ಆಯಿತು. ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲೇ ಇರೋದು.
Bhabha Atomic Research Centre, Bhabha Atomic Research Centre, ಇದು ನಾವು ಶಾರ್ಟ್ ಆಗಿ BARC ಅಂತ ಕರಿತೀವಿ. ಈ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Vivek Bhasin. Option A is the right answer, Vivek Bhasin. Actually ಇದು ಇವರು 14ನೇ ನಿರ್ದೇಶಕರಾಗಿ ಆಯ್ಕೆಯಾದರು. ಇದು ಆ್ಯಕ್ಚುಲಿ 1954ರಲ್ಲಿ ಶುರುವಾಯಿತು, 1954ರಲ್ಲಿ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಭಾರತದ ನೂತನ CDS, CDS ಅಂದರೆ ಚೀಫ್ ಡಿಫೆನ್ಸ್ ಸ್ಟಾಫ್ ಅಂತೇಳಿ. ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. CDS ಅಂದರೆ ಚೀಫ್ ಡಿಫೆನ್ಸ್ ಸ್ಟಾಫ್. ಸೊ ಭಾರತದ ನೂತನ CDS ಆಗಿ ಆಯ್ಕೆಯಾದವರು Anil Chauhan. Option D is the right answer, Anil Chauhan. Actually ಇದು 2020ರಲ್ಲಿ ಶುರುವಾಯಿತು, 2020ಯಲ್ಲಿ, 2020ರಲ್ಲಿ ಶುರುವಾಯಿತು. ಇದರ ಮೊದಲ ಒಂದು CDS ಯಾರು ಕೇಳಿದ್ರೆ ವಿಪಿನ್ ರಾವತ್, ವಿಪಿನ್ ರಾವತ್. ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಸ್ತುತ ಅಧ್ಯಕ್ಷರು ಯಾರು? ಇಂಪಾರ್ಟೆಂಟ್ ಇದೆ ಈ ಕ್ವಶನ್ ಕೂಡ. ಸರಿಯಾದ ಉತ್ತರ Rekha Sharma. Option B is the right answer. ಭಾರತದ ಮಹಿಳಾ ಆಯೋಗದ ಪ್ರಸ್ತುತ ಅಧ್ಯಕ್ಷರು ರೇಖಾ ಶರ್ಮಾ. ಇದು ನವದೆಹಲಿಯಲ್ಲಿರುವಂಥದ್ದು. ಇದರ ಕೇಂದ್ರ ಕಚೇರಿ ನವದೆಹಲಿ. ಶುರುವಾಗಿದ್ದು 1992 ಅಲ್ಲಿ. ಭಾರತೀಯ ಪ್ರತಿಸ್ಪರ್ಧಾ ಆಯೋಗ, ಪ್ರತಿಸ್ಪರ್ಧಾ ಆಯೋಗ ಅಂದರೆ Competition Commission of India, Competition Commission of India. So ಈ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ, ಇದರ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು ಅಥವಾ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಅಂತೇಳಿ. ಸರಿಯಾದ ಉತ್ತರ Ravneet Kaur. Option C is the right answer. ಈ ರಾಷ್ಟ್ರೀಯ ಪ್ರತಿಸ್ಪರ್ಧಾ ಆಯೋಗ ಇದೆಯಲ್ಲ, ಪ್ರತಿಸ್ಪರ್ಧಾ ಆಯೋಗ, ಸೊ ಇದು ಶುರುವಾಗಿದ್ದು ಆ್ಯಕ್ಚುಲಿ 1992 ಅಲ್ಲಿ, 1992ರಲ್ಲಿ. ನೀತಿ ಆಯೋಗದ ನೂತನ CEO ಆಗಿ ಆಯ್ಕೆಯಾದವರು ಯಾರು? ನೀತಿ ಆಯೋಗ, ನೀತಿ ಆಯೋಗ ಅಂದರೆ ಆ್ಯಕ್ಚುಲಿ ಏನು ಅಂತ ಕೇಳಿದ್ರೆ National Institute of Transforming India, National Institute of Transforming India. ಈ ನೀತಿ ಆಯೋಗ ಇದೆಯಲ್ಲ, ಇದರ ನೂತನ CEO ಆಗಿ ಆಯ್ಕೆಯಾದವರು BVR Subrahmanyam. Option A is the right answer. ಇದು ಜನವರಿ 1, 2015ರಲ್ಲಿ ಶುರುವಾಯಿತು.
ನೀತಿ ಆಯೋಗ್. ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Janardhan Prasad. Option C is the right answer. Actually ಏನಿದು ಭೂವೈಜ್ಞಾನಿಕ ಸರ್ವೇಕ್ಷಣಾ ಅಂತ ಕೇಳಿದ್ರೆ Geological Survey of India, Geological Survey of India ಇದು ಭಾರತದ ಭೂವೈಜ್ಞಾನಿಕ ಸರ್ವೇಕ್ಷಣೆ ಆಗಿದೆ. ಇದರ ನೂತನ ಮಹಾನಿರ್ದೇಶಕರು ಜನಾರ್ದನ್ ಪ್ರಸಾದ್. ಆ್ಯಕ್ಚುಲಿ ಇದು 1851ರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ನೋಡಿ ಇಂಪಾರ್ಟೆಂಟ್ ಇದೆ, ಕಲ್ಕತ್ತಾದಲ್ಲಿ ಇರುವಂಥದ್ದು. ಸಾಮಾನ್ಯವಾಗಿ ಎಲ್ಲ ಪ್ರಮುಖ ಆಫೀಸ್ಗಳ ಕೇಂದ್ರ ಕಚೇರಿ ದೆಹಲಿಯಲ್ಲಿದ್ದರೆ ಈ GIS ಇದೆಯಲ್ಲ, GSI, Geographical Survey of India, ಇದರ ಕೇಂದ್ರ ಕಚೇರಿ ಇರೋದು ಕಲ್ಕತ್ತಾದಲ್ಲಿ. ನಬಾರ್ಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ನಬಾರ್ಡ್ ಅಂದರೆ National Bank for Agriculture and Rural Development. NABARD ಅಂದರೆ National Institute of NABARD. Actually NABARD ಇದೆಯಲ್ಲ, ನಬಾರ್ಡ್ ಇದು ಕೃಷಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದ ಸಂಸ್ಥೆಯಾಗಿದ್ದು, ನಬಾರ್ಡ್ ಅಂದರೆ National Bank for Agriculture and Rural Development ಅಂತ ನಬಾರ್ಡ್. ಸೊ ಈ ನಬಾರ್ಡ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು KV Shaji. Option D is the right answer. KV Shaji ಅವರು ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದು ಶುರುವಾಗಿದ್ದು 1982ರಲ್ಲಿ. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿ ಇರುವಂಥದ್ದು. DRDO ಅಂದರೆ Defence Research and Development India, Defence Research and Development India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Samir V Kamat. Option B is the right answer. Samir V Kamat. ಇದು 1958ರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರುವುದು ದೆಹಲಿಯಲ್ಲಿ. ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್, ಅಟಾರ್ನಿ ಜನರಲ್ ಅಂದರೆ ನಾವು ಆಗಲೇ ಹೇಳಿದಾಗೆ ಭಾರತದ ಸರ್ವೋಚ್ಚ ಕಾನೂನು ಅಧಿಕಾರಿ. ಸೊ ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಇದಕ್ಕೆ ಆರ್ ವೆಂಕಟರಮಣಿ. ಆರ್ ವೆಂಕಟರಮಣಿ ಅವರು ಭಾರತದ 16ನೇ ಅಟಾರ್ನಿ ಜನರಲ್ ಆಗಿದ್ದಾರೆ, AG. Narcotics Control Bureau ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು Satyanarayana Pradhan. Option C is the right answer. Satyanarayana Pradhan. ಇದು 1986ರಲ್ಲಿ ಶುರುವಾಯಿತು.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇದರ ನೂತನ ಅಧ್ಯಕ್ಷರು ಯಾರು? ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇದರ ನೂತನ ಅಧ್ಯಕ್ಷರು Arun Kumar Mishra. Option B is the right answer, Arun Kumar Mishra. ಇದು ಆ್ಯಕ್ಚುಲಿ NHRC ಅಂತ ನಾವು ಕರಿತೀವಿ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತೇಳಿ NHRC ಅಂತೇಳಿ ಶಾರ್ಟಾಗಿ ಕರಿತೀವಿ. 1993ರಲ್ಲಿ ಶುರುವಾದ ಈ NHRC ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇರುವಂಥದ್ದು. ಭಾರತೀಯ ಸೇನೆಯ ನೂತನ ಚೀಫ್ ಅಥವಾ ಪ್ರಮುಖರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manoj Pande. Option D is the right answer, Manoj Pande. ಭಾರತೀಯ ಆರ್ಮಿ ಇದೆಯಲ್ಲ, ಇಂಡಿಯನ್ ಆರ್ಮಿ ಅಥವಾ ಭಾರತೀಯ ಸೇನೆ ಇದೆಯಲ್ಲ, ಇದು 1895ರಲ್ಲಿ ಶುರುವಾಗಿತ್ತು, ಬ್ರಿಟಿಷ್ ಕಾಲದಲ್ಲಿಯೇ 1895ರಲ್ಲಿ. ಇದರ ಡೆಪ್ಯೂಟಿ ಚೀಫ್, ಪ್ರಸ್ತುತ ಇದರ ಡೆಪ್ಯೂಟಿ ಚೀಫ್ ಯಾರು ಕೇಳಿದ್ರೆ ಉಪೇಂದ್ರ ದ್ವಿವೇದಿ. ಸೆಬಿ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೆಬಿ ಅಂದರೆ Securities and Exchange Board of India, Securities and Exchange Board of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Madhabi Puri Buch. Option A is the right answer. UIDAI ಇದೆಯಲ್ಲ, ನಾವಿನ್ನು ಆಧಾರ್ ಕಾರ್ಡ್ ಇರ್ತೀವಲ್ಲ, ಆಧಾರ್ ಕಾರ್ಡ್ ಮಾಡುವಂಥ ಒಂದು ಸಂಸ್ಥೆ ಇದು. ಸೊ ಆಧಾರ್ ಈ ಸಂಸ್ಥೆಯಾದಂಥ UIDAI ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Amit Agarwal. Option A is the right answer, Amit Agarwal is the right answer. ಇದು 2009ರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿರುವಂಥದ್ದು. ಭಾರತದ 50ನೇ ಮುಖ್ಯ ನ್ಯಾಯಾಧೀಶರು CJI, Chief Justice of India ಇದರ 50ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ DY Chandrachud. Option C is the right answer. ಇಸ್ರೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇಸ್ರೋ. ಸರಿಯಾದ ಉತ್ತರ S Somanath. Option C is the right answer. S Somanath ಅವರು ಇಸ್ರೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದು 15 ಆಗಸ್ಟ್ 1969ರಲ್ಲಿ ಶುರುವಾಯಿತು. 1969ರಲ್ಲಿ ಶುರುವಾಗಿದ್ದು ಇದು. ಇದರ ಸ್ಥಾಪಕರು ವಿಕ್ರಮ್ ಸಾರಾಭಾಯಿ. ಇಂಪಾರ್ಟೆಂಟ್ ಇದೆ, ನೆನ್ಪು ಮಾಡ್ಕೊಳ್ಳಿ, ವಿಕ್ರಮ್ ಸಾರಾಭಾಯಿ ಇಸ್ರೋದ ಸ್ಥಾಪಕರು. ಇಸ್ರೋದ ಕೇಂದ್ರ ಕಚೇರಿ ಇರುವಂಥದ್ದು ಬೆಂಗಳೂರಿನಲ್ಲಿ. BCCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೊ BCCIನ ನೂತನ ಅಧ್ಯಕ್ಷರು Roger Binny. Option B is the right answer. BCCI ಬಗ್ಗೆ ಹೇಳ್ಬೇಕಂದ್ರೆ BCCI 1928ರಲ್ಲಿ ಶುರುವಾಯಿತು, 1928ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವಂಥದ್ದು ಮುಂಬೈನಲ್ಲಿ. BCCIನ ಸೆಕ್ರೆಟರಿ ಅಥವಾ ಕಾರ್ಯದರ್ಶಿ ಯಾರು ಕೇಳಿದ್ರೆ ಜೈ ಶಾ.
ಈ ಜೈಶಾ ಇದಾರಲ್ಲ, ಇವರು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರು ಹೌದು ಮತ್ತು BCCIನ ಸೆಕ್ರೆಟರಿ ಕೂಡ ಹೌದು. BCCIನ ವೈಸ್ ಪ್ರೆಸಿಡೆಂಟ್ ಯಾರು ಕೇಳಿದ್ರೆ ರಾಜೀವ್ ಶುಕ್ಲಾ. ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇದರ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B, PT Usha. PT Usha ಅವರು ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್, IOC ಅಂತ ನಾವು ಇದನ್ನ IOA ಅಂತ ಕರಿತೀವಿ ಇದನ್ನ. ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇದರ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆ್ಯಕ್ಚುಲಿ ಇದು ಸ್ಟಾರ್ಟ್ ಆಗಿದ್ದು 1927ರಲ್ಲಿ, 1927ರಲ್ಲಿ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ NTA ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? NTA. ಸರಿಯಾದ ಉತ್ತರ Subodh Kumar. Option A is the right answer. Subodh Kumar is the right answer. ಇದು 2017ರಲ್ಲಿ ಶುರುವಾಯಿತು. ಭಾರತದ ನೂತನ Controller General of Accounts, Controller General of Accounts, CGA ಅಂತ ನಾವು ಇದನ್ನ ಕರಿತೀವಿ. ಭಾರತದ ನೂತನ CGA, Controller General of Accounts ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ SS Dubey. SS Dubey ಅವರು 28ನೇ CJ ಆಗಿ ಆಯ್ಕೆಯಾದರು. UPSC ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? UPSC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Doctor Manoj Soni. Option C is the right answer. CBDT ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? CBDT. CBDT ಅಂದರೆ Central Board of Direct Taxes. Central Board of Direct Taxes. ಈ Central Board of Direct Taxes ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Nitin Gupta. Option D is the right answer. ಈ CBDT ಇದೆಯಲ್ಲ, ಈ CBDT 1964ರಲ್ಲಿ ಶುರುವಾಯಿತು, 1964. ಭಾರತದ ಅಟಾಮಿಕ್ ಎನರ್ಜಿ ಕಮಿಷನ್ ಇದರ ನೂತನ ಅಧ್ಯಕ್ಷರು ಯಾರು? ಭಾರತದ ಅಟಾಮಿಕ್ ಎನರ್ಜಿ ಕಮಿಷನ್ ಇದರ ನೂತನ ಅಧ್ಯಕ್ಷರು Ajit Kumar Mohanty. Option B is the right answer. ಈ ಭಾರತದ ಅಟಾಮಿಕ್ ಎನರ್ಜಿ ಕಮಿಷನ್ ಇದೆಯಲ್ಲ, ಇದು 1948ರಲ್ಲಿ ಶುರುವಾಯಿತು, 1948. National Highway Authority of India, NHAI. National Highway Authority of India ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Santosh Kumar Yadav. Option C is the right answer. ಈ NHAI ಇದೆಯಲ್ಲ, ಇದು 1988ರಲ್ಲಿ ಶುರುವಾಯಿತು.
22ನೇ ಕಾನೂನು ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ Rituraj Awasthi. Option B is the right answer. NSC ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? NSC ಅಂದರೆ National Statistics Commission. National Statistics Commission ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Rajeev Lakshman Karandikar. Option D is the right answer. ಕೊನೆಯ ಪ್ರಶ್ನೆ ಎತ್ತಿದೆ, ಭಾರತದ ನೂತನ CAG, Controller and Auditor General, Controller and Auditor General ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ತಮಿಳುಸಾಯಿ ಸುಂದರ್ ರಾಜನ್, ವೀರೇಂದ್ರ ಕುಮಾರ್ ತಿವಾರಿ, ಗಿರೀಶ್ ಚಂದ್ರ ಮುರ್ಮು, ರಾಜೀವ ಲಕ್ಷ್ಮಣ್ ಕರಂದಿಕರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಮತ್ತು PDO ಮತ್ತು ವಿಲೇಜ್ ಅಕೌಂಟೆಂಟ್ಸ್ ಎಕ್ಸಾಮ್ಗೋಸ್ಕರ ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.